ಸದಾ ಪ್ರಸನ್ನರಾಗಿರ್ರಿ ಅಂತ ಹೇಳಿ ತಂದೆ ಹೇಗೆ ಅನ್ನೋದನ್ನ ಹೇಳ್ತಾ ಇದ್ರಲ್ವ ಅವ್ಯಕ್ತ ಮುರಳಿಲಿ, ಅದು ಮುಂದುವರೆದ ಮೂರನೇ ಭಾಗ ಇದು. ಅಂದರೆ ಪ್ರವೃತ್ತಿಯವರಿಗೆ ಏನು ಹೇಳ್ತಿದ್ದಾರೆ ತಂದೆ ನೋಡೋಣ. ಪ್ರವೃತ್ತಿಯವರು ಅಂದರೆ ಏನಪ್ಪ ಅಂದರೆ ನಿವೃತ್ತಿ ಅಂತ ಹೇಳಿ ಸಾಧು ಸಂತರು ಅಥವಾ ಸನ್ಯಾಸಿಗಳಿಗೆ ಹೇಳ್ತೀವಿ. ಅಂದರೆ ಅವರು ಮನೆ ಮಠವನ್ನು ಅವರ ಅದರ ಜವಾಬ್ದಾರಿಯನ್ನೆಲ್ಲ ತ್ಯಜಿಸ್ಬಿಟ್ಟು ಹೋಗಿರ್ತಾರೆ ಅವರು. ಪ್ರವೃತ್ತಿಯವರು ಅಂದರೆ ಇಲ್ಲಿ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಈ ಗೃಹಸ್ಥ ಜೀವನವನ್ನು ನಡೆಸ್ತಾ ಇರ್ತಾರಲ್ಲ, ಇವರಿಗೆ ಪ್ರವೃತ್ತಿಯವರು ಅಂತ ಹೇಳ್ತೀವಿ ಗೃಹಸ್ಥ ಜೀವನಕ್ಕೆ. ಪ್ರವೃತ್ತಿಯವರಿಗೆ ತಂದೆ ಏನು ಶ್ರೀಮತ ಕೊಡ್ತಿದ್ದಾರೆ, ಏನು ಹೇಳ್ತಿದ್ದಾರೆ ನೋಡೋಣ. ಪ್ರವೃತ್ತಿಯವರಿಗಾಗಿ ದಣಿಯುವುದಿಲ್ಲವಷ್ಟೇ, ಸೇವೆ ಎಂದು ತಿಳಿದು ಮಾಡಿ. ಅಂದರೆ ಕೆಲಸ ಕಾರ್ಯ ತುಂಬ ಒಂಥರ ಕಠಿಣ ಅನಿಸ್ತದೆ ಅಲ್ಲ, ಪರಿಶ್ರಮ ಅನಿಸ್ತದೆ ಅಲ್ಲ, ಆವಾಗ ನೀವು ಸೇವೆ ಅಂತ ತಿಳಿರಿ, ಬಂಧನ ಎಂದು ತಿಳಿದು ಮಾಡಬೇಡಿ. ಸೆಂಟರ್ನಲ್ಲಿ ಬಂದಾಗ ಅಲ್ಲಿಯೂ ಸೇವೆ ಇಲ್ಲದೆ ಇರಲಾರಿರಿ ಅಲ್ವಾ, ಅಲ್ಲೂ ಸೇವೆ ಅಂತೂ ಇದ್ದೇ ಇರ್ತದೆ. ಆದ್ದರಿಂದ ಅದನ್ನು ಸೇವೆ ಎಂದು ತಿಳಿದು ಮಾಡಿ. ತಮ್ಮ ಮನದಿಂದ ಬಂಧಿಸಲ್ಪಡಬೇಡಿ. ಅಂದರೆ ಮನೆಯಲ್ಲೇ ಕೂಡ ಆಗಿರಲಿ, ಎಲ್ಲೇ ಹೋಗಲಿ, ಅದು ಸೇವೆ ಅಂತ ತಿಳಿರಿ ನೀವು. ಆವಾಗ ನಿಮಗೆ ಅದು ಪರಿಶ್ರಮ ಅಂತ ಅನಿಸೋದಿಲ್ಲ. ಆದರೆ ಈ ಆದೇಶದಿಂದ ಹಿಂದಿನ ಲೆಕ್ಕವನ್ನು ಚುಕ್ತ ಮಾಡುವಿರಿ. ಈ ಆದೇಶದಿಂದನೇ ನಾವು ಹಿಂದಿನ ಲೆಕ್ಕವನ್ನು ಚುಕ್ತ ಮಾಡಬೇಕಾಗಿದೆ. ಈಗ ಹಳೆಯ ಬಂಧನದಿಂದ, ಹಳೆಯ ಬಂಧನದಲ್ಲಿ ನಾವು ಏನಿದೀವೋ ಕರ್ಮ ಬಂಧನದಲ್ಲಿ, ಅಂದರೆ ಹಳೆಯ ಯಾವ ಏನೆಲ್ಲ ಆತ್ಮಗಳ ಲೆಕ್ಕಾಚಾರ ಇದೆಯೋ ಅದೆಲ್ಲ ಈ ಅಂತಿಮ ಜನ್ಮದಲ್ಲಿ ನಾವು ಚುಕ್ತ ಮಾಡಲೇಬೇಕಾಗಿದೆ. ಆದರೆ ಪ್ರೀತಿಯಿಂದ ಮಾಡಿ, ಸಿಕ್ಕಿ ಹಾಕಿಕೊಳ್ಳುವುದಲ್ಲ. ಅಂದರೆ ನಾವು ಮತ್ತು ಕೂಡ ಕರ್ಮ ಬಂಧನದಲ್ಲಿ ಸಿಕ್ಕಾಕೊಳ್ಳೋದಲ್ಲ, ಅದನ್ನು ನಾವು ಪ್ರೀತಿಯಿಂದ ಮಾಡಬೇಕಾಗಿದೆ ಮತ್ತು ಅನಿವಾರ್ಯವಾಗಿಯೂ ಅಲ್ಲ. ಇದನ್ನು ನಾವು ಅನಿವಾರ್ಯ ಮಾಡಲೇಬೇಕು, ಇಲ್ಲ ಅಂದರೆ ಮುಕ್ತಿ ಇಲ್ಲ ಅಂತ ಅಲ್ಲ. ಆ ಇದನ್ನು ನಾವು ಪ್ರೀತಿಯಿಂದ ಮಾಡಬೇಕಾಗಿದೆ ಅಂತ ತಂದೆ ಹೇಳ್ತಾರೆ. ನಗ್ನಗ್ತಾ ಆಟ ಆಡುವಂಥ ಕೆಲಸವನ್ನು ಮಾಡಿ. ಅಂದರೆ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಸ್ವಮಾನದಲ್ಲಿ ಸ್ಥಿತ, ಅಂದರೆ ತಂದೆ ಕೆಲವೊಂದು ಸ್ವಮಾನಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಅದೆಲ್ಲ ನೀವು ಮುಂದೆ ಹೋದಂತೆ ತಿಳ್ಕೊಳ್ಳಿ. ಆದರೆ ನೀವು ಈ ಜ್ಞಾನದಲ್ಲಿದ್ದರೆ ನಿಮಗೆ ಗೊತ್ತಿದ್ದೇ ಇರ್ತದೆ. ಆಗ ನಾವು ನಗ್ನಗ್ತಾ ನಾವು ಸ್ವಮಾನದ ಸ್ಥಿತರಾಗಿ ಪರಿಸ್ಥಿತಿಯನ್ನು ಎದುರಿಸ್ಬೋದು. ಆಗ ನಾವು ಅದನ್ನೆಲ್ಲ ಪಾರ್ ಮಾಡಿಬಿಡ್ತೀವಿ. ಅಂದರೆ ತಂದೆಯ ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡ್ಕೋತೀವಿ ಅಂತ ಇಲ್ಲಿ ಹೇಳ್ತಾ ಇರೋದು. ವ್ಯಾಪಾರ ಮಾಡಿ, ಆಫೀಸ್ನ ಕೆಲಸ ಮಾಡಿ, ಆದರೆ ಆಟದಂತೆ ಮಾಡಿ. ಆಟದಲ್ಲಿ ಮೋಜು ಬರ್ತದೆ ಅಲ್ಲವೇ? ಆಟದಲ್ಲಿ ದಣಿಯುವುದಿಲ್ಲವಷ್ಟೇ, ಆಟದಲ್ಲಿ ದಣಿಯುವುದಿಲ್ಲ. ಆದ್ದರಿಂದ ಇದು ಸಹ ಒಂದು ಆಟವಾಡುತ್ತೀರಿ. ಇದೇ ಅವಸ್ಥೆ ಸದಾ ಇರಲಿ. ನಮಗೆ ಸ್ವಯಂ ತಂದೆಯು ಕೋಟಿಯಲ್ಲಿ ಕೆಲವರನ್ನು ಆಯ್ಕೆ ಮಾಡಿದ್ದಾರೆ ಎಂಬುದನ್ನೇ ಸದಾ ನೆನಪಿಡಿ. ಅಂದರೆ ತಂದೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ನಾವೆಲ್ಲ ಸತ್ಯುಗಕ್ಕೆ ಹೋಗೋರು ಅಂತ ತಂದೆ ಹೇಳಿದಾರಲ್ಲ. ಸಿಕ್ಕಿಲ್ಲದೆ ಮಕ್ಕಳು ಅಂತ ತಂದೆ ನಮಗೋಸ್ಕರ ಹುಡ್ಕೊಂಡು ಈ ಭೂಮಿಗೆ ಬಂದ್ರಲ್ವಾ, ಅದನ್ನ ನಾವು ನೆನ್ಪಿಟ್ಕೋಬೇಕು. ತಂದೆಯು ಹುಡುಕಿದ್ರು ನಮ್ಮನ್ನ ಅಲ್ವಾ, ಮತ್ತು ತಮ್ಮವರನ್ನಾಗಿ ಮಾಡಿಕೊಂಡ್ರು. ಇದೇ ನಶೆ ಅಥವಾ ಖುಷಿಯಲ್ಲಿ ಪ್ರತಿಯೊಂದು ಕೆಲಸವನ್ನ ಮಾಡ್ತಾ ಸಫಲತೆಯ ಮೂರ್ತಿಯಾಗ್ತೀರಿ. ಇದೇ ಸ್ಮೃತಿ ಇದು ಇದೇ ಸ್ಮೃತಿ ವರದಾನ ರೂಪ ಆಗ್ತದೆ. ಅಂದರೆ ನಾವು ಇದೇ ಸ್ಮೃತಿಯಲ್ಲಿದ್ದಾಗ ತಂದೆಯ ವರದಾನಗಳೆಲ್ಲ ನಮಗೆ ಪ್ರಾಪ್ತಿಯಾಗ್ತದೆ. ಏನೆಲ್ಲ ವರದಾನಗಳು ಕೊಟ್ಟಿದ್ದಾರೆ ತಂದೆ, ಅಂದರೆ ಮಹಾಕಾಲ ಆಗ್ತೀರಿ, ಮಹಾ ರಚಯಿತರಾಗಿದ್ದೀರಾ ನೀವೆಲ್ಲ. ನಾವು ಲಕ್ಷ್ಮಿ, ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಆಗ್ತಕ್ಕಂಥವ್ರಲ್ವ ನಾವೆಲ್ಲ. ಏನೆಲ್ಲ ವರದಾನ ಕೊಟ್ಟಿದ್ದಾರೆ ಅದೆಲ್ಲ ನಾವು ಪ್ರಾಪ್ತಿಯ ಪ್ರಾಪ್ತಿಯನ್ನು ಪಡಿತೀವಿ. ಶಕ್ತಿಶಾಲಿ ಮಾಡುವುದು, ಹ್ಮ್ ವರದಾನ ಕೂಡ ಸಿಗ್ತದೆ, ಶಕ್ತಿಶಾಲಿ ಕೂಡ ಆಗ್ತೀವಿ. ಸದಾ ಅತೀಂದ್ರಿಯ ಸುಖದಲ್ಲಿ ಇರ್ತೀರ. ಅತೀಂದ್ರಿಯ ಸುಖ ಅರ್ಥಾತ್ ಆತ್ಮಿಕ ಸುಖ, ಇಂದ್ರಿಯಗಳ ಸುಖವಲ್ಲ, ಆದರೆ ಆತ್ಮಿಕ ಸುಖ. ಆತ್ಮ ಅವಿನಾಶಿಯಾಗಿದೆ, ಆದ್ದರಿಂದ ಆತ್ಮಿಕ ಸುಖವು ಕೂಡ ಅವಿನಾಶಿ. ಇಂದ್ರಿಯಗಳು ಅಂದರೆ ಮನ, ಬುದ್ಧಿ, ಸಂಸ್ಕಾರ, ಇವು ಮೂರು ಆತ್ಮನ ಇಂದ್ರಿಯಗಳು ಅಂತ ಹೇಳ್ತೀವಿ. ಇದಕ್ಕೆ ಯಾವುದೇ ಇಂದ್ರಿಯದ ಅವಶ್ಯಕತೆ ಇಲ್ಲ. ಇದು ಆತ್ಮನ ಆತ್ಮನ ಏನಂತಾರೆ ಹ್ಮ್ ಇಂದ್ರಿಯಗಳು, ಆತ್ಮನ ಇಂದ್ರಿಯಗಳು ಅಲ್ವಾ. ವಿನಾಶಿಯಾಗಿರುವಾಗ ಸುಖವು ವಿನಾಶಿಯಾಗಿರ್ತದೆ. ಅಂದರೆ ವಿನಾಶಿ ವಸ್ತುಗಳು, ಸಂಬಂಧ, ಈಗ ಆಸ್ತಿ, ಪ್ರಾಪರ್ಟಿ ಅಂತೀವಲ್ವ, ಇವೆಲ್ಲ ವಿನಾಶಿ ವಸ್ತುಗಳು. ಅವನ್ನ ಅದ್ರ ಹಿಂದೆ ನಾವು ಬಿದ್ದಾಗ ನಮ್ಮ ಸುಖನೂ ಕೂಡ ವಿನಾಶಿ ಆಗ್ತದೆ. ಯಾರು ವಿನಾಶಿ ಅಥವಾ ಸ್ವಲ್ಪ ಸಮಯದ ಸುಖವನ್ನ ಬಯಸೋದಿಲ್ಲ ಅಲ್ವಾ. ಅಂದ್ರೆ ದೀರ್ಘಕಾಲವಾಗಿ ನಾವು ಸುಖವಾಗಿ ಇರಬೇಕು, ದುಃಖ ಒಂಚೂರು ಇರಬಾರ್ದು ಅಂತ ಹೇಳಿ ಬಯಸ್ತೀವಿ. ಅದನ್ನೇ ಇಲ್ಲಿ ತಂದೆ ಹೇಳ್ತಾ ಇದ್ರು, ಯಾರಿಗಾದ್ರೂ ಹೇಳಿ ಒಂದು ಗಂಟೆ ಸುಖವನ್ನ ಪಡೀರಿ. ಇದನ್ನ ನಾವು ಯಾರಿಗಾರು ಹೇಳಿದ್ರು ಕೂಡ ಒಂದು ಗಂಟೆ ಸುಖ ಸಿಗ್ತದೆ ಅಂತ. ಅದ್ರಲ್ಲಿ ಇಪ್ಪತ್ತೆರಡು ಗಂಟೆ ದುಃಖವನ್ನು ಪಡೀರಿ ಅಂದ್ರೆ ಒಪ್ಪುವರೆ? ಹ್ಮ್ ಒಂದು ಗಂಟೆ ಸುಖವನ್ನ, ಒಂದು ಗಂಟೆ ಸುಖ ಪಡೆದು ಇನ್ನು ಉಳಿದಿದ್ದ ಟೈಮೆಲ್ಲ ದುಃಖದಲ್ಲಿರಿ ಅಂದ್ರೆ ಯಾರು ಒಪ್ಪಲ್ಲ. ನಂಗೆ ಎನಿ ಟೈಮ್ ಸುಖ ಬೇಕು ಅಂತ ಅಂತಾರೆ ಅಲ್ವಾ. ಅಲ್ಲೇ ಇಲ್ಲಿ ಹೇಳ್ತಿರೋದು ದುಃಖದ ಹೆಸರೇ ಇರಬಾರ್ದು ಎಂಬುದನ್ನೇ ಯೋಚಿಸುವರು ಯಾರೇ ಆಗಲಿ. ಆದ್ರಿಂದ ಅತೀಂದ್ರಿಯ ಸುಖ ಅವಿನಾಶಿಯಾಗಿದೆ, ಅಂದ್ರೆ ಈ ಆತ್ಮಿಕ ಸುಖ. ಇಂದ್ರಿಯಗಳ ಸುಖದ ಅನುಭವಿಯೂ ಆಗಿದ್ದೀರಿ. ಅಂದ್ರೆ ನಾವು ಇಂದ್ರಿಯ ಸುಖವನ್ನು ಮಾಡ್ತಾ ಇದೀವಿ, ಅಂದ್ರೆ ಊಟ ಮಾಡೋದಿರ್ಬೋದು ಅಥವಾ ಇನ್ಯಾವುದೇ ಕೆಲಸ ಕಾರ್ಯದಲ್ಲಿ ಆದ್ರೂ ಇಂದ್ರಿಯ ಸುಖವನ್ನ ಬಳಸ್ ಬಯಸ್ತಾ ಇದ್ದೀವಿ ಮತ್ತು ಅತೀಂದ್ರಿಯ ಸುಖದ ಅನುಭವಿನೂ ಕೂಡ ಆಗಿದ್ದೀವಿ. ಹಾಗಾದ್ರೆ ಯಾವ್ದು ಚೆನ್ನಾಗಿದೆ? ಅತೀಂದ್ರಿಯ ಸುಖ ಒಳ್ಳೇದು ಅಥವಾ ಇಂದ್ರಿಯಗಳ ಸುಖ ಒಳ್ಳೇದು ಅಂದ್ರೆ ಇಲ್ಲಿ ಹೇಳ್ತಿದ್ದಾರೆ, ಇನ್ನು ಮುಂದೆ ಹೋದಂತೆ ಇದು ಯಾವುದು ಕೂಡ ಇರೋದಿಲ್ಲ, ವಿನಾಶಿ ವಸ್ತುಗಳು ವಿನಾಶ ಆಗೇ ಆಗ್ತವೆ. ಆಗ ನೀವು ಅತೀಂದ್ರಿಯ ಸುಖವನ್ನ ಅನುಭವ ಹೀಗೆ ಮಾಡ್ಲಿಲ್ದ್ರೆ ಆಗ ದುಃಖದಲ್ಲೇ ಇರ್ತೀರಾ. ಹಾಗೆ ಹಾಗಾದ್ರೆ ಯಾವ್ದು ಚೆನ್ನಾಗಿದೆ ಅಂತ ತಂದೆ ಕೇಳ್ತಿದ್ದಾರೆ, ಅತೀಂದ್ರಿಯ ಸುಖನೋ ಅಥವಾ ಇಂದ್ರಿಯ ಸುಖ ಒಳ್ಳೇದು ಅಂತ ಕೇಳ್ತಿದ್ದಾರೆ. ಒಳ್ಳೆಯ ವಸ್ತುವನ್ನ ಎಂದಿಗೂ ಬಿಡಲಾಗೋದಿಲ್ಲ ಅಲ್ವಾ, ಮರೆಯಲಾಗೋದು ಇಲ್ಲ. ಮರೆಯಬೇಕಂದ್ರೂ ಕೂಡ ಮರೆಯೋದಿಲ್ಲ. ಸದಾ ಅತೀಂದ್ರಿಯ ಸುಖದಲ್ಲಿರುವವರ ಬಳಿ ದುಃಖದ ಹೆಸರೇ ಕೂಡ ಬರೋದಿಲ್ಲ. ಅಸಂಭವ, ನನಗೆ ದುಃಖ ಆಗೋದಿಲ್ಲ, ಆದ್ರೆ ಬೇರೆಯವರು ದುಃಖ ಕೊಟ್ಟಾಗ ಏನ್ ಮಾಡೋದು ಅಂತ ಹೇಳಿ ತಂದೆಯ ಬಳಿ ಕೆಲವರು ಪ್ರಶ್ನೆಯನ್ನ ಹಾಕ್ತಾರಂತೆ. ಆಗ ತಂದೆ ಏನ್ ಹೇಳ್ತಾರೆ, ಬೇರೆಯವರು ಕೊಟ್ಟಾಗ ಏಕೆ ತೆಗೆದುಕೊಳ್ತೀರಿ? ಹ್ಮ್ ಯಾವುದೇ ವಸ್ತುವನ್ನ ತಮಗೆ ಕೊಟ್ಟರೆ ತಾವು ತೆಗೆದುಕೊಳ್ಳದಿದ್ದರೆ ಅದು ಯಾರ ಬಳಿ ಇರ್ತದೆ? ಹ್ಮ್ ಅವರ ಬಳಿಯೇ ಉಳಿತದೆ ಅಲ್ವೇ? ಹ್ಮ್ ಕೊಡುವವರು ಕೊಡುವರು. ಅಂದ್ರೆ ದುಃಖ ಕೊಡ್ಬೇಕು ಅನ್ನೋರಿದ್ರೆ ಅವರು ಕೊಡ್ತಾರೆ, ಅವರ ಬಳಿನೇ ಇರ್ಲಿ ಅದು. ಅವರ ಬಳಿ ಇರೋದೇ ದುಃಖ ಅಂತ ಅಂದಾಗ ಅವ್ರ ಬಳಿ ದುಃಖ ಇದೆ, ಅದಕ್ಕೋಸ್ಕರ ಅವ್ರು ದುಃಖ ಕೊಡ್ತಾರೆ. ಆದ್ರೆ ತಾವು ಅದನ್ನ ತೆಗೆದುಕೊಳ್ಳಬೇಡಿ. ತಮ್ಮ ಸ್ಲೋಗನ್ ಆಗಿದೆ, ಸುಖ ಕೊಡಿ, ಸುಖವನ್ನ ಪಡೆಯಿರಿ, ದುಃಖವನ್ನು ಕೊಡಬೇಡಿ, ದುಃಖವನ್ನು ತೆಗೆದುಕೊಳ್ಳಬೇಡಿ. ಆದ್ರೆ ತಪ್ಪು ಮಾಡುತ್ತೀರಿ, ಆದ್ದರಿಂದ ಸ್ವಲ್ಪ ದುಃಖದ ಅಲೆ ಬರ್ತದೆ. ತಪ್ಪು ಮಾಡೋದ್ರಿಂದನೇ ಅದು ದುಃಖ ಅಲೆ, ದುಃಖದ ಅಲೆ ಬರ್ತದೆ. ಹ್ಮ್ ಯಾರಾದ್ರೂ ದುಃಖವನ್ನ ಕೊಟ್ರೆ ಅದನ್ನು ಪರಿವರ್ತನೆ ಮಾಡಿ ಅವರಿಗೆ ಸುಖವನ್ನ ಕೊಡಿ, ಅವರನ್ನು ಸಹ ಸುಖಿ ಮಾಡಿ. ಸುಖದಾತನ ಮಕ್ಕಳಾಗಿದ್ದೀವಲ್ವ ನಾವು, ಯಾರಿಗೂ ದುಃಖವನ್ನ ಕೊಡಬಾರದು, ಸುಖವನ್ನೇ ಕೊಡಬೇಕು. ಹ್ಮ್ ಸುಖ ಕೊಡುವುದು ಮತ್ತು ಸುಖಿ ಆಗಿರುವುದು ಇದೇ ತಮ್ಮ ಕೆಲಸ ಆಗಿದೆ. ಅಂದ್ರೆ ಇಲ್ಲಿ ನಾವು ಯಾರಿಗಾದ್ರೂ ಆಗ್ಲಿ ದುಃಖ ಕೊಡ್ತಿದ್ದಾರೆ ಅಂದಾಗ ಇಲ್ಲಿ ನಮಗೆ ಕರ್ಮದ ಲೆಕ್ಕಾಚಾರ ಇರ್ತದೆ. ಯಾರಾದ್ರೂ ನಮಗೆ ದುಃಖ ಕೊಡ್ತಿದ್ದಾರೆ ಅಂದಾಗ ನಾವು ಪರಮಾತ್ಮನ ಬಳಿ ಆ ಆತ್ಮವನ್ನ ಸಮರ್ಪಣೆ ಮಾಡಿ ಅದರ ಲೆಕ್ಕವನ್ನ ಚುಕ್ತ ಮಾಡ್ಬೇಕು. ಅದರ ಹಿಂದೆ ನಾವು ಏನೆಲ್ಲ ಆ ಆತ್ಮನ ಬಳಿ ಏನೆಲ್ಲ ಲೆಕ್ಕಾಚಾರ ಇದೆಯೋ ಅದನ್ನ, ಅದರಲ್ಲಿ ಏನೇನು ಕೊರತೆ ಇದೆಯೋ, ಅದು ಏನಕ್ಕೋಸ್ಕರ ದುಃಖ ಪಡ್ತಿದೆ, ಅದನ್ನೆಲ್ಲ ನಾವು ಪರಮಾತ್ಮನ ಶಕ್ತಿಯಿಂದ ನಮ್ಮ ಆತ್ಮನಲ್ಲಿ ಭರ್ಪೂರ್ ಮಾಡಿಕೊಂಡು ಅದನ್ನು ನಾವು ಆತ್ಮಕ್ಕೆ ನಾವು ಕೊಡಬೇಕಾಗ್ತದೆ. ಹಾಗೆ ನಾವು ಸುಖದಾತರಾಗೋದು ಮತ್ತು ಸುಖವನ್ನು ಕೊಡುವಂತಹ ತಂದೆಯ ಮಕ್ಕಳಾಗೋದು ಅಂತ ಇಲ್ಲಿ ತಂದೆ ಹೇಳ್ತಾ ಇರೋದು. ಇದು ನಾವು ಯೋಗದಿಂದ ಮಾಡಬೇಕಾಗ್ತದೆ. ಇನ್ನು ಮಾತೆಯರಿಗೆ ತಂದೆ ಏನು ಹೇಳ್ತಾರೆ ನೋಡೋಣ ಬನ್ನಿ. ಮಾತೆಯರು ಎಲ್ಲಿವರೆಗೆ ಈ ಬಂಧನವೆಂದು ಹೇಳ್ತಿರ್ತಾರೆ? ಇದೇನು ಬಂಧನವಾಯ್ತಲ್ಲ, ಇದು ಬಂಧನ ಎಂದು ಗೊತ್ತಿದೆ, ಆದರೆ ಈಗ ಯೋಗದಿಂದ ಬಂಧನ ಮುಕ್ತ ಹೇಗೆ ಆಗೋದು ಎಂದು ಯೋಚಿಸಿ. ಹೆಚ್ಚು ಯೋಚಿಸಬೇಡಿ. ಯೋಚಿಸುವುದರಿಂದ ಏನೂ ಆಗೋದಿಲ್ಲ, ಮಾತನಾಡುವುದರಿಂದ ಆಗ್ತದೆ. ಯೋಚಿಸುತ್ತಲೇ ಅಂತಿಮ ಕ್ಷಣ ಬಂದ್ರೆ ಏನು ಮಾಡ್ತೀರಾ? ಬಂಧನ ಬಂಧನ ಅನ್ಕೊಂತಾನೆ ಯೋಚನೆ ಮಾಡ್ತಾ ಇದ್ರೆ ಈ ಅಂತಿಮ ಕ್ಷಣ ಬಂದೇ ಬಿಡ್ತದೆ. ಬಂಧನವಿದೆ ಬಂಧನವಿದೆ ಅಂತಿರ್ತೀರಾ. ಈ ರೀತಿ ಯೋಚಿಸ್ತಿದ್ರೆ ಎಲ್ಲಿಗೆ ಹೋಗ್ತೀರಾ? ಪಂಜರಕ್ಕೆ ಹೋಗುವಿರಿ. ಅಂದ್ರೆ ಮತ್ತೆ ಪಂಜರ ಅಂತ್ಯದಲ್ಲಿ ಬಂಧನ ನೆನಪಿಗೆ ಬಂದರೆ ಗರ್ಭ ಜೈಲಿಗೆ ಹೋಗಬೇಕಾಗ್ತದೆ. ಗರ್ಭ ಜೈಲು ಅಂದ್ರೆ ಏನಿಲ್ಲಿ ಅಂದ್ರೆ, ನಾವು ಈ ಏನು ದ್ವಾಪರ ಯುಗದಿಂದ ಈ ಕಲಿಯುಗದಲ್ಲಿ ಏನೆಲ್ಲ ಇರ್ತಾರೋ, ಹುಟ್ಟುತ್ತಾರಲ್ಲ, ಜನನ ಆಗ್ತದಲ್ಲ ಅಂತಹ ಆತ್ಮಗಳು ಗರ್ಭ ಜೈಲಾಗಿರ್ತದೆ ಅಂತೆ. ಸತ್ಯುಗ ತ್ರೇತಾಯುಗದಲ್ಲಿ ಗರ್ಭ ಮಹಲ್ ಆಗಿರ್ತದೆ ಅಂತೆ. ಈ ಗರ್ಭ ಜೈಲಲ್ಲಿ ಮಕ್ಕಳು ನಾನು ಹೊಂದ್ ಹೊರಗೆ ಬಂದ್ರೆ ಸಾಕಪ್ಪ ಭಗವಂತ ಅಂತ ಹೇಳಿ ಅನ್ಕೋತಿರ್ತಾವಂತೆ. ಅಷ್ಟು ಕರ್ಮಗಳು ಬಂಧನದಲ್ಲಿ ಹುಟ್ಟುತ್ತಾವಂತೆ. ಅದೇ ಸತ್ಯಯುಗ ತ್ರೇತಾಯುಗದಲ್ಲಿ ಬಂಧನ ಮುಕ್ತ ಆತ್ಮಗಳು ಹುಟ್ಟುತ್ತಾರೆ, ಅವರು ಕೂಡ ಗರ್ಭ ಮಹಲ್ ಆಗಿರ್ತದೆ. ಅಂದ್ರೆ ಅಲ್ಲಿ ಜನನವಾದ ನಂತರ ಆತ್ಮ ದೇಹಕ್ಕೆ ಒಂದು ತಾಯಿಗೆ ಜನನವಾದ ನಂತರ ಈ ಆತ್ಮ ಮಹಲ್ ಅಂದರೆ ಗರ್ಭದಲ್ಲಿ ಬರೋದಿಲ್ಲ. ಆ ಜನನವಾದ ನಂತರ ಆತ್ಮ ಶರೀರಕ್ಕೆ, ಮಗುವಿನ ಶರೀರದಲ್ಲಿ ಸೇರ್ಕೊಳ್ತದೆ. ಮುಂಚೆ ಅವರಿಗೆ ಸಾಕ್ಷಾತ್ಕಾರ ಆಗ್ತದಂತೆ, ನಾನು ಇಂತಹ ದೇಹದಲ್ಲಿ ಹೋಗಿ ಸೇರ್ಕೋಬೇಕು ಅಂತ. ಆಗ ಆರಾಮಾಗಿ ಬಟ್ಟೆನ ಹೇಗೆ ಬಿಡ್ತ ತೆಗಿತಾರೋ ಅದೇ ರೀತಿ ತಮ್ಮ ಶರೀರವನ್ನು ಆರಾಮಾಗಿ ಅಲ್ಲಿ ದುಃಖನೂ ಇಡೋದಿಲ್ಲ, ಅಳೋದಿಲ್ಲ, ಕಿರ್ಚಾಡೋದಿಲ್ಲ, ಸಾವು ಅಂತ ಅಳೋದಿಲ್ಲ, ಏನೂ ಇರೋದಿಲ್ಲ, ಹಾಗಿರ್ತದೆ ಅಂತೆ ಸತ್ಯುಗದಲ್ಲಿ. ಆರಾಮಾಗಿ ಬಟ್ಟೆನ ಬಿಚ್ಚಿದ ಹಾಗೆ ತಮ್ಮ ಶರೀರವನ್ನು ಬಿಟ್ಟು ಆ ಇನ್ನು ಮಗುವಿನ ಶರೀರ ಅಂದರೆ ತಮ್ಮ ಇನ್ನೊಂದು ಜನ್ಮಕ್ಕೆ ಅವರು ಪ್ರವೇಶ ಮಾಡ್ತಾರಂತೆ. ಇಲ್ಲಿ ಹೇಳ್ತಾ ಇರೋದು ಗರ್ಭ ಜೈಲು ಅಂದರೆ ನಾವು ಮತ್ತೆ ಕಲಿಯುಗದಲ್ಲೇ ಹುಟ್ಟಬೇಕಾಗ್ತದೆ, ಈ ಯಾವ ಖುಷಿನೂ ನಿಮಗೆ ಸಿಗೋದಿಲ್ಲ, ನಾವು ಸತ್ಯುಗದ ಪುರುಷಾರ್ಥಿ ಅಂತೂ ಆಗೋದಿಲ್ಲ ಅಂತ ತಂದೆ ಹೇಳ್ತಿರೋದು. ಇನ್ನು ಖುಷಿಯಿಂದ ಹೋದರೆ ಅಡ್ವಾನ್ಸ್ ಪಾರ್ಟಿಯಲ್ಲಿ ಸೇವೆಗೆ ಹೋಗ್ತೀವಿ. ಅಂದರೆ ಅಡ್ವಾನ್ಸ್ ಪಾರ್ಟಿ ಅಂದ್ರೆ ಏನು? ಮೊದಲಿನಿಂದ ಬರ್ತೀವಿ, ಅಂದರೆ ಸತ್ಯುಗದ ಆದಿಯಿಂದನೇ ನಾವು ಬರ್ತೀವಿ ಅಂತ ಇಲ್ಲಿ ಹೇಳ್ತಾ ಇರೋದು. ಆದ್ದರಿಂದ ಎಂದಿಗೂ ತಮ್ಮಿಂದ ತಾವೇ ಬೇಸರಗೊಳ್ಳಬೇಡಿ, ಖುಷಿಯಾಗಿರಿ. ಏನು ಮಾಡಲಿ, ಹೇಗೆ ಮಾಡಲಿ, ಈ ಗೀತೆಯನ್ನು ಹಾಡಬೇಡಿ, ಖುಷಿಯ ಗೀತೆಯನ್ನು ಯಾವಾಗೂ ಹಾಡಿ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಇನ್ನೊಂದು ಅಹಮಬಾ ಅಹಮದಾಬಾದ್ ಹಾಸ್ಟೆಲ್ ಕುಮಾರಿಯರ ಜೊತೆಗೆ ನೋಡಿ, ಇತ್ತೀಚೆಗೆ ಏರ್ ಕ್ರಾಶ್ ಆಯಿತು, ಅಹಮದ್ ಅಹಮದಾಬಾದ್ ಹಾಸ್ಟೆಲ್ ಮೇಲೆ ಬಿತ್ತು. ಅಲ್ಲಿ ಕೆಲವರು ಮಕ್ಕಳು ಹಾಸ್ಟೆಲ್ನಲ್ಲಿದ್ದವರು ಕೂಡ ಮೃತರಾದರು ಅಲ್ವಾ. ಇಲ್ಲಿ ನೋಡಿ ತಂದೆ ಎಷ್ಟನೇ ಇಸ್ವಿಯಲ್ಲಿ ಹೇಳಿದ್ದಾರೆ, ಎಷ್ಟು ಹಿಂದೆ ಹೇಳಿದ್ದಾರೆ. ಆ ತಮ್ಮ ಯಾರು ಈಶ್ವರೀಯ ಶಿಕ್ಷಣ ಪಡಿತಾರೋ ಅವರು ಈ ಮಾತು ಕೇಳಿಸ್ಕೊಂಡಿದ್ರೆ ಅವ್ರು ಹಾಸ್ಟೆಲಲ್ಲಿ ಇರೋದೇ ಇಲ್ಲ. ಹ್ಮ್. ಕುಮಾರಿಯರ ಗುರಿ ಏನಾಗಿದೆ? ಬ್ರಹ್ಮಕುಮಾರಿ ಆಗಿರೋ ಅಥವಾ ಇಂಜಿನಿಯರೋ, ಡಾಕ್ಟರೋ ಅಥವಾ ಬುಟ್ಟಿಯನ್ನು ಎತ್ತುವಿರೋ. ಬುಟ್ಟಿ ಅಂದರೆ ಇಲ್ಲಿ ಹೊರೆ, ಅಥವಾ ಕಿರೀಟವನ್ನು ಧರಿಸ್ತಿರೋ, ತಲೆಯ ಮೇಲೆ ಬುಟ್ಟಿ ಬರುವುದು ಅಥವಾ ಕಿರೀಟ ಬರುವುದು. ವಿಶ್ವ ಸೇವೆಯ ಅಥವಾ ಬೇಹದ್ದಿನ ಸೇವೆಯ ಕಿರೀಟವಾಗಿದೆ. ಕಾಲೇಜಿನ ಓದುವವರ ಗುರಿ ಏನಾಗಿದೆ? ಕಿರೀಟವಿದೆ. ಆದ್ದರಿಂದ ಬೇಹದ್ದಿನ ಸೇವೆ ಮಾಡುವಿರೋ ಅಥವಾ ಬೇರೆಯವರನ್ನು ನೋಡಿ ಒಂದೆರಡು ವರ್ಷ ನೌಕರಿ ಸಹ ಮಾಡಿ ನೋಡೋಣ, ಆಮೇಲೆ ಬಿಡೋಣ ಅಂತ ಮನಸ್ಸು ಬರುವುದೋ? ನೌಕರಿ ಏನಾಗಿರ್ತದೆ? ಸ್ವಲ್ಪ ಇದನ್ನು ಸಹ ಮಾಡೋಣ, ಆಮೇಲೆ ಬುಟ್ಟಿ ಇಳಿಸುವೆವು, ಕಿರೀಟ ಧರಿಸುವೆವು, ಹೀಗೆ ಯೋಚಿಸುವುದಿಲ್ಲವಷ್ಟೇ. ಕಿರೀಟ ಕಿರೀಟಧಾರಿಗಳು ಸದಾ ಶ್ರೇಷ್ಠ ಆಗಿರ್ತಾರೆ ಅಂತ ತಂದೆಯಲ್ಲಿ ಹೇಳ್ತಿದ್ದಾರೆ. ಬುಟ್ಟಿಯನ್ನು ಹೊರೋ ಯೋಚನೆ ಮಾಡಬೇಡಿ, ತಲೆ ಮೇಲೆ ಬುಟ್ಟಿಯಲ್ಲಿರೋರನ್ನ ಶ್ರೇಷ್ಠ ಅಂತ ಹೇಳೋದಿಲ್ಲ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಹಾಗೆ ಇನ್ನೊಂದೇನು, ಅನಿವಾರ್ಯವಾಗಿ ಬುಟ್ಟಿ ಎತ್ತುತ್ತೀರ ಅಂದರೆ ಕೆಲವೊಂದು ಅನಿವಾರ್ಯತೆ ಕೂಡ ಇರ್ತದೆ, ಹೋಗ್ಲೇಬೇಕಾಗ್ತದೆ ನಾವು. ಕೆಲವರು ನೌಕರಿ ಮಾಡ್ತಾರೆ ಅಂದರೆ ಅವಶ್ಯಕವಾಗಿ ಯಾವುದೇ ಅನಿವಾರ್ಯ ಇದ್ದೇ ಇರ್ತದೆ. ಹ್ಮ್ ಅನಿವಾರ್ಯತೆಯಿಂದಾಗಿ ಕೆಲವರು ಮಾಡಲೇಬೇಕಾಗ್ತದೆ. ಮನದ ಅನಿವಾರ್ಯತೆನಾದರೂ ಇರ್ತದೆ, ಅಥವಾ ಸಂಬಂಧಿಗಳ ಅನಿವಾರ್ಯತೆನಾದರೂ ಇದ್ದೇ ಇರ್ತದೆ, ಇಲ್ಲ ಮೋಜಿಂದಾದರೂ ಇದ್ದೇ ಇರ್ತದೆ, ಇಲ್ವೇ ಅನಿವಾರ್ಯತೆ ಯಾವುದಾದ್ರೂ ಒಂದು ಅನಿವಾರ್ಯತೆ ಇರ್ತದೆ. ಎರಡರಲ್ಲಿ ಒಂದಿದೆ ಒಟ್ಟು, ಮೋಜಿಂದಿದೆ, ಇಲ್ಲಾಂದರೆ ಅನಿವಾರ್ಯತೆ ಇದೆ. ಏಕೆಂದರೆ ಸಮಯ ಕಡಿಮೆ ಇದೆ ಮತ್ತು ಸಮಯ ಸಮಯ ಏನು ಅನಿರೀಕ್ಷಿತವಾಗಿ ಬರ್ತದೆ ಅಂತೆ. ಆ ಸಮಯ ಹೇಳಿ ಕೇಳಿ ಬರೋದಿಲ್ಲ, ಹೇಳಿ ಬರೋದಿಲ್ಲ. ಆದ್ದರಿಂದ ಏನನ್ನ ಮಾಡಬೇಕು ಅದನ್ನು ಈಗ ಮಾಡಿ, ನಾಳೆ ಅಲ್ಲ, ನಾಡಿದ್ದೂ ಅಲ್ಲ, ವರ್ಷದ ನಂತರನೂ ಅಲ್ಲ, ಮಾಡಬೇಕಂದ್ರೆ ಈಗಲೇ ಮಾಡಿ ಎಂದು ಹೇಳ್ತಾರೆ ತಂದೆ. ಯಾವುದೇ ಪರಿಸ್ಥಿತಿ ಇದೆ ಮತ್ತು ನಿಮಿತ್ತರಾಗಿರುವವರ ಆದೇಶದಂತೆ ಮಾಡುತ್ತೀರಿ ಎಂದಾಗ ತಮ್ಮ ಜವಾಬ್ದಾರಿ ಇಲ್ಲ, ಅದು ಅವರ ಆದೇಶ, ಅದು ನಿಮ್ಮದು ಅಂತ ಅಲ್ಲ. ಹಾಗಾದ್ರೆ ಕುಮಾರಿಯರು ಏನು ಯೋಚಿಸ್ತೀರಿ? ಹಾಸ್ಟೆಲ್ನಲ್ಲಿ ಏಕಿರ್ತೀರಿ ನೀವು? ಹಾಸ್ಟೆಲ್ನಲ್ಲಿ ನೋಡಿ, ಈಗ ಹಾಸ್ಟೆಲ್ ಮೇಲೆ ಬಿತ್ತಲ್ವ, ಅವ್ರು ಏನು ಪಾಪ ಮಾಡಿದ್ರು ಅಂತ ಎಲ್ಲ ರೀಲ್ಸಲ್ಲೆಲ್ಲ ಬಿಡ್ತಾ ಇದ್ರು ಜನ. ಅವ್ರಿಗೆ ಏನು ಪಾಪ ಪುಣ್ಯದ್ದು ಗೊತ್ತು? ಈ ಜ್ಞಾನದಲ್ಲಿರೋರಿಗೆ ಗೊತ್ತು ಅಲ್ವಾ, ಈಶ್ವರೀಯ ಜ್ಞಾನದಲ್ಲಿರೋರಿಗೆ. ಅವ್ರ ಪಾ ಅಷ್ಟೇ ಇತ್ತು, ಅವ್ರ ಕರ್ಮನೇ ಆಗಿತ್ತು, ಅದಕ್ಕೆ ಅವರು ಅನುಭವಿಸಿದ್ರು. ಇನ್ನು ಮನೆಯಲ್ಲಿದ್ದು ಅಧ್ಯಯನ ಮಾಡ್ಬೋದು, ಹಾಸ್ಟೆಲ್ನಲ್ಲಿ ಯಾಕೆ ಇರ್ತೀರಾ ಅಂತ ತಂದೆ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲೆಲ್ಲೋ ಸೂಕ್ಷ್ಮವಾಗಿ ಅವರು ಇದನ್ನು ಕೊಟ್ಟಿದ್ದಾರೆ. ಈಗೊಂದು ತೊಂಬತ್ತು ವರ್ಷ ಎಂಬತ್ತು ವರ್ಷದ ಹಿಂದೆನೇ ಈ ಮಾತನ್ನು ಹೇಳಿದರು ಅಹಮ ಅಹಮದಾಬಾದ್ ಹಾಸ್ಟೆಲ್ ಕುಮಾರಿಯರ ಬಳಿ. ಇತ್ತೀಚೆಗೆ ಸುಮಾರು ಜನ ಚೇಂಜ್ ಆಗಿರ್ತಾರೆ ಬಿಡಿ. ಸೆಂಟರ್ನಲ್ಲಿ ಸಹ ಬರ್ಬೋದು ನೀವು, ಹಾಗಾದರೆ ಹಾಸ್ಟೆಲ್ನಲ್ಲಿ ಯಾಕೆ ಇರ್ತೀರಿ ಅಂತ ಹೇಳಿದ್ದಾರೆ. ಆವಾಗಿಂದನೂ ಕೂಡ ಯಾರು ಅಹಮ ಅಹಮದಾಬಾದ್ನವರು ಈಶ್ವರೀಯ ಶಿಕ್ಷಣ ಪಡಿತಾ ಇರೋರು ಯಾರು ಅಲ್ಲಿ ಇರಲ್ಲ ಅಂತ ಕಾಣಿಸುತ್ತೆ. ನೆನಪಿಗೆ ಬರೋದಿಲ್ವೇ? ಒಮ್ಮೊಮ್ಮೆ ನೆನಪಿಗೆ ಬರ್ತಾರೆ ತಂದೆ ತಾಯಿ ಅಂತ ಇಲ್ಲಿ ಕೇಳ್ತಿದ್ದಾರೆ. ತಂದೆ ತಾಯಿ ನೆನಪಿಗೆ ಬರ್ತಾರಾ ಅಂತ. ದೊಡ್ಡ ದಿನ ಇದ್ದಾಗ ಮಾತ್ರ ನೆನಪಿಗೆ ಬರ್ತಾರಾ ತಂದೆ ತಾಯಿ? ಅಂದರೆ ನೀವು ಹಾಸ್ಟೆಲಲ್ಲಿ ಇರ್ತೀರಲ್ವಾ. ಅಸ್ವಸ್ಥತೆ ಅಂದರೆ ನಿಮಗೇನಾದರೂ ರೋಗ ಬಂದಾಗ ಅಥವಾ ನಿಮಗೆ ಹುಷಾರಿಲ್ಲ ಅಂದಾಗ ಮಾತ್ರ ನೆನಪಾಗ್ತಾರ. ತಂದೆ ತಾಯಿ ನೆನಪಿಗೆ ಬರ್ತಾರೆಯೇ? ಪಕ್ಕ ಆಗಿದ್ದೀರಾ? ತಮ್ಮ ಮನಸ್ಸಿಂದ ಹೋಗುವಿರೋ ಅಥವಾ ಯಾರಾದರೂ ಹೇಳೋದ್ರಿಂದ ಹೋಗಿಲ್ಲ ಅಷ್ಟೇ ತಾನೇ? ತಮ್ಮ ಮನಸ್ಸಿಂದ ನೀವು ಹಾಸ್ಟೆಲ್ಗೆ ಹೋಗಿದ್ದೀರೋ ಅಥವಾ ಯಾರಾದರೂ ಹೇಳಿದ್ದಾರೆ ಅಂತ ಹೇಳಿ ಹೋಗಿಲ್ಲ ತಾನೇ? ಇದು ಸಹ ಡ್ರಾಮಾದಲ್ಲಿ ಭಾಗ್ಯಶಾಲಿ ಕುಮಾರಿಯರು ಆದಿರಿ ಆಯ್ತಾ? ಡ್ರಾಮಾದಲ್ಲಿ ಅಂದರೆ ಎಲ್ಲ ಡ್ರಾಮಾ ಪ್ರಕಾರನೇ ನಡೀತಿದೆ ಅಲ್ವಾ ಇಲ್ಲಿ ಎಲ್ಲದು. ಹಾಗೆ ಭಾಗ್ಯಶಾಲಿ ಕುಮಾರಿಯರ ಬಾಲ್ಯದಿಂದಲೇ ಶ್ರೇಷ್ಠ ಸಂಘ ಸಿಕ್ಕಿದೆ. ಸಾಹಸವಿಟ್ಟ ಕಾರಣ ಸಾಹಸಿಗರಿಗೆ ಫಲವೂ ಸಿಗ್ತದೆ. ಮಾತೆಯರೂ ಸಹ ಕುಮಾರಿಯರನ್ನು ನೋಡಿ ಖುಷಿಯಾಗಿರ್ತೀರಲ್ವೇ? ನಾವು ಸಹ ಎಷ್ಟು ವಯಸ್ಸಿನಲ್ಲಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಎಂದು ಮಾತೆಯರು ಯೋಚಿಸುತ್ತಾರೆ. ಆದರೆ ಎಲ್ಲರದು ಒಂದೇ ರೀತಿಯ ಪಾರ್ಟ್ ಇರಲಾರದು, ವಿವಿಧತೆ ಬೇಕು. ನೋಡಿ, ಇಲ್ಲಿ ಪ್ರತಿಯೊಬ್ಬರ ಪಾತ್ರನೂ ಕೂಡ ವಿಶೇಷತೆ ಇದೆ, ಒಬ್ಬೊಬ್ಬರದ್ದು ಒಂದೊಂದು ಪಾತ್ರ. ಮಾತೆಯರು ನಾವು ಕುಮಾರಿಯತ್ತಿದ್ದಾಗೇ ಈ ಜ್ಞಾನಕ್ಕೆ ಬಂದ್ಬಿಡ್ಬೋದಿತ್ತಲ್ಲ ಅಂತ ಚಿಂತೆ ಮಾಡ್ತೀವಿ. ಉದಾಹರಣೆಗೆ ನಾವೇ ಆ ಥರ ಎಲ್ಲ ಅನ್ಕೋತಿದ್ವಿ. ಆದರೆ ಇಲ್ಲ, ಒಬ್ಬೊಬ್ರದ್ದು ಪಾರ್ಟು ಒಂದೊಂದು ವಿಶೇಷತೆ ಇದೆ ಅಂತ ತಂದೆಯಲ್ಲಿ ಹೇಳ್ತಾರೆ. ಸರ್ವರ ಪಿತ ಎಂದಾಗ ಕುಮಾರರು ಬೇಕು, ಕುಮಾರಿಯರು ಬೇಕು, ಅದರ ಕುಮಾರ ಮತ್ತು ಅದರ ಕುಮಾರಿಯರು ಸಹ ಬೇಕು, ಸರ್ವ ಸ್ಯಾಂಪಲ್ ಕೂಡ ಬೇಕೇ ಬೇಕು. ಕುಮಾರಿಯರಾಗಿದ್ದಾರೆ, ಟೀಚರ್ ಆಗ್ತಿದ್ವಿ ಅಂತ ಯೋಚನೆ ಮಾಡಬೇಡಿ, ಸೆಂಟರ್ ಸಿಗ್ತಿತ್ತು ಅಂತಲೂ ಕೂಡ ಪಾಂಡವರು ಯೋಚಿಸ್ತಿಲ್ಲ ಅಷ್ಟೇ ಅಂತ ತಂದೆ ಹೇಳ್ತಿದ್ದಾರೆ. ಪ್ರತಿಯೊಬ್ಬರ ಪಾರ್ಟ್ನ ಏನು ಪ್ರತಿಯೊಬ್ಬರ ಪಾರ್ಟ್ ತನ್ನದೇ ಆದ ವಿಶೇಷತೆ ಇದೆ. ವಿಶೇಷತೆ ಬೇರೆ ಮತ್ತು ಮಹಾನಾಗಿದೆ. ಒಬ್ಬರು ಇನ್ನೊಬ್ಬರ ಪಾರ್ಟ್ ನೋಡಿ ಖುಷಿಯಾಗಿರಿ. ತಮ್ಮ ಪಾರ್ಟನ್ನು ಕಡಿಮೆ ಅಂತ ತಿಳಿಬೇಡ್ರಿ. ಒಬ್ಬೊಬ್ಬರು ಒಬ್ಬೊಬ್ರು ನೋಡ್ಕೊತ ಅವ್ರವ್ರದ್ದೇ ಆದ ಪಾತ್ರವನ್ನು ನೋಡ್ಕೊತ ಖುಷಿಯಾಗಿರಿ. ಅವ್ರದ್ದೇ ಆದ ವಿಶೇಷತೆ ಇದೆ. ಎಲ್ಲರ ಪಾರ್ಟ್ ಅತಿ ಒಳ್ಳೆಯದಾಗೇ ಇದೆ. ದುಲಿಯಾದವರೀಗ ತುಲು ತಲುಪಿದರು. ಬಸ್ ಕೆಟ್ಟಿತ್ತು, ಅದರಿಂದ ತಡವಾಗಿ ತಲುಪಿದವ ತಲುಪಿರುವರು. ಆಗ ಇವರ ಪಾಪ ತೊಳೆಯಿತು. ಎಷ್ಟು ಸಮಯ ತಡವಾಯಿತು ಅಷ್ಟು ಸಮಯ ಬಾಬಾ ಬಾಬಾ ಅಂತ ಹೇಳಿ ನೆನಪು ಮಾಡಿದ್ರಂತೆ. ಅಲ್ಲಿ ಅವರ ಪಾಪನೂ ಕೂಡ ಅವ್ರಿಗೆ ಎಷ್ಟು ಲೇಟಾಗಿ ತಲುಪಿದ್ರಲ್ವ, ಅವ್ರ ಪಾಪ ಕೂಡ ತ ಅವರು ಪರಮಾತ್ಮ ನೆನಪಿನ ಅಗ್ನಿಯಿಂದ ಭಸ್ಮ ಮಾಡಿಕೊಂಡ್ರು ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ನೆನಪು ಬರ್ತದೆ ಅಲ್ವೇ ಅವಾಗ? ಅಂದರೆ ನಾವು ಆರಾಮ್ ಫ್ರೀಯಾಗಿದ್ದಾಗೆಲ್ಲ ಬಾಬಾ ನೆನಪಾಗ್ತದೆ ಅಲ್ವೇ? ಆದ್ದರಿಂದ ಪಾಪ ತೊಳೆಯಿತು. ಹಿಂದಿನದು ಏನು ಉಳಿಯಿತೋ ಅದು ತೊಳೆಯಿತು. ತಾವು ಖುಷಿಯಾಗಿದ್ದೀರಿ, ದುಃಖದ ಅಲೆ ಬರಲಿಲ್ಲವಷ್ಟೆ. ಅಂತಹ ಸಮಯದಲ್ಲಿ ಅಚಲರಾಗಿದ್ದೀರಿ, ಆದ್ದರಿಂದ ಪಾಪ ತೊಳೆಯಿತು. ಈಗ ಸದಾ ಮೋಜಿನಲ್ಲಿರುತ್ತಾ ಹಾರುವಿರಿ. ಒಳ್ಳೆಯದು. ಅಂದರೆ ನಾವು ಅಚಲವಾದ ನಂಬಿಕೆಯನ್ನು ಪರಮಾತ್ಮನಲ್ಲಿ ಇಟ್ಟರು ಅವರು. ಅವರು ತಡವಾದರೂ ಕೂಡ. ಆದ್ದರಿಂದ ಅವರಿಗೆ ಮೋಜಿನಲ್ಲೇ ಇದ್ದರು ಅವರು, ತಡವಾದರೂ ತಂದೆಯ ನೆನಪಿನಲ್ಲಿ. ಅದರಿಂದ ಎಲ್ಲ ಅವರು ಮೋಜಿನಲ್ಲಿರ್ತಾ ಹಾರಿದ್ರು ಅಂತ ತಂದೆ ಹೇಳ್ತಿದ್ದಾರೆ. ಹಾರ್ತಾ ಇರಿ ಅಂತ. ಒಳ್ಳೆಯದು. ಓಂ ಶಾಂತಿ.